ಇವತ್ತು ನಾವು ಈ ಕಾಡಲ್ಲಿರುವಂತಹ ಒಂದು ಅದ್ಭುತವಾದಂತಹ ಸ್ಥಳಕ್ಕೆ ಹೋಗ್ತಾ ಇದೀವಿ. ಅಂದ್ರೆ ಒಂದು ಬೆಟ್ಟನ ಹತ್ತದಕ್ಕೆ ಹೋಗ್ತಾ ಇದೀವಿ. ಈ ಬೆಟ್ಟದ ಹೆಸರೇ ಬಾಳೆಕಲ್ ಸಿದ್ದೇಶ್ವರ ಅಂತಂದ್ರೆ. ನಾವು ಈ ಬೆಟ್ಟಕ್ಕೆ ಹೋಗ್ಬೇಕಪ್ಪ ಅಂತ ಅಂದ್ರೆ ಮೂರ್ ಕಿಲೋಮೀಟರ್ ಟ್ರಕ್ ನ ಮಾಡ್ಕೊಂಡು ಹೋಗ್ಬೇಕು. ಮಳೆ ಬರಲ್ಲ ಅನ್ನೋ ಒಂದು ಒಂದು ಇಮೇಜ್ ಇಟ್ಕೊಂಡ್ ಬಂದಿದ್ವಿ. ಆದ್ರೆ ಇಲ್ಲಿ ನೋಡಿದ್ರೆ ಮೋಡ ಆಗ್ತೈತೆ, ಮೋಡ ಹಂಗೆ ಹೋಗ್ತತೆ, ಮೋಡ ಆಗ್ತತೆ ಹೋಗ್ತತೆ. ಓ ಹೋಗ್ತಾ ಹೋಗ್ತಾ ತುಂಬಾನೇ ಕಷ್ಟ ಆಗ್ತಿದೆ. ದೊಡ್ಡ ಕಾಡು ಕಡೆ ಹತ್ತುತ್ತಾನೆ ಅದೀವಿ, ಹತ್ತುತ್ತದೀವಿ, ಹೋಗ್ತದೀವಿ.
ಕಾಡು
ಅಭಿ ಇನ್ನು ಎಷ್ಟು ಬಂದ್ವಿ ಅನ್ಸ್ತತೆ?
ಒಂದ್ ಗುಡ್ಡ ಹತ್ತಿ, ಒಂದ್ ಗುಡ್ಡ ಹತ್ತಿ ಇಳಿದು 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 ಇಳಿದು.
ಏನ ಅಭಿ? ಹಾಂ, ಇವಾಗ ಒಂದು ಗುಡ್ಡ ಹತ್ತಿ ಇಳಿತದೀವಿ. ಇನ್ನೆರಡು ಗುಡ್ಡ ಹತ್ತಿ ಇಳಿದ್ರೆ ನಾವು ಹೋಗೋ ಬಾಳೆಕಲ್ ಬೆಟ್ಟಕ್ಕೆ ತಲುಪ್ತೀವಿ. ಜನ ಜನ ಸಂಪರ್ಕನೇ ಇಲ್ಲ ಇಲ್ಲಿಗೆ. ಅಂತ ಜಾಗಕ್ಕೆ ಬಂದೀವಿ. ಇಲ್ಲಿ ಕಾಡು ಪ್ರಾಣಿಗಳು, ಹಾ ಬಂತ ಅಲ್ಲಿ ಇನ್ನೊಂದು ಕಾಡು ಪ್ರಾಣಿ. ಕಾಡು ಪ್ರಾಣಿಗಳು ಬಂದು ನಮ್ಮನ್ನೆಲ್ಲರೂ ತಿನ್ಕೊಂಡು ಹೋದ್ವು ಅಂದ್ರೆ ಮುಗೀತು ನಮ್ದು. ಇಲ್ಲೇ ತಿರುಪ್ತಿಗೆ ಹೋಗಿ ಬಂದ್ಮೇಲೆ ಕೂದಲೇ ಜಲ್ದಿ ಬರಂಗಿಲ್ಲ. ನೀರು ಹರಿತವಲ್ಲ ಇಲ್ಲಿ.
ಬಾರಿ ನೀರು ಕೊಳಾಯಿ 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 ಕೊಳಾಯಿ.
ಹಬ್ಬ ಈಜಡಿ ಹಪ್ಪಳ. ಇದು ಕಾಡಿಂದ ಮಳೆ ನೀರು, ಮಳೆ ಬಂದಿರುತ್ತಲ್ಲ ಆ ನೀರು ಇಲ್ಲಿ ಹರ್ಕೊಂಡ್ ಬರ್ತೈತೆ. ಹರ್ಕೊಂಡು ಸೀದಾ ಹೋಗಿ ನಾವಲ್ಲಿ ಫಸ್ಟಿಗೆ ನೋಡಿದ್ವಲ್ಲ, ಏನು ಒಂದು ಕೆರೆ ಥರದ್ ನೋಡಿದ್ವಲ್ಲ, ಅಲ್ಲಿ ಹೋಗಿ ತಲುಪ್ತತೆ ಅಂತ ನಾನು ಅನ್ಕೊಂಡಿರ್ತೀನಿ. ಗೊತ್ತಿಲ್ಲ ಇದು ಎಲ್ಲಿ ಹೋಗಿ ತಲುಪ್ತತೆ ಅಂತ ಅಂದ್ರು. ತುಂಬಾ ಅಂದ್ರೆ ತುಂಬಾನೇ ದೊಡ್ಡ ಕಾಡಿದು. ಕಾಡೊಳಗೆ ನಾವು ಹೋಗ್ತಾ ಇದೀವಿ. ನಮ್ಮ ಅವಿನಾಶ್ ಅವ್ರು ನಮ್ ಗೈಡ್ ಆಗಿದ್ದಾರೆ. ಗೊತ್ತಿಲ್ಲ ಮೇಲೆ ಹೋದ್ಮೇಲೆ ಯಾವ ಥರ ಏನು ಪರಿಸ್ಥಿತಿ ಆಕತೆ ಅಂತ. ನಾವು ತಿರುಪ್ತಿಗೆ ಹೋಗಿ ಬಂದ್ಮೇಲೆ ಇದೇ ಫಸ್ಟು, ನಾವು ತಿರುಪ್ತಿಗೆ ಹೋಗಿ ಬಂದ್ಮೇಲೆ ಇದೇ ಫಸ್ಟ್ನೇ ಬಾರಿ ನಾವು ಟ್ರೆಕ್ಕಿಂಗ್ ಮಾಡ್ತಾ ಇರೋದು. ನಾವು ಈ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಈ ಥರ ಬಟ್ಟೆ ಕಟ್ಟಿರ್ತಾರಂತೆ. ನಾವೇನು ಅಲ್ಲಿಂದ ನೋಡ್ಕೊಂತ ಬಂದ್ವಲ್ಲ, ಅಲ್ಲಿಂದನೂ ಬಟ್ಟೆಗಳನ್ನ ಕಟ್ಟಿದ್ರು. ಅದನ್ನ ನೋಡ್ಕೊಂತ ಈ ಬೆಟ್ಟನ ಹತ್ಬೇಕು. ಎಲ್ಲಾದರೂ ದಾರಿ ತಪ್ಪಿ ಹೋದ್ವಿ ಅಂತಂದರೆ ಕಾಡಿನ ಪ್ರಾಣಿಗಳಿಗೆ ನಾವು ಆಹಾರ ಆಗ್ಬೇಕಾಗತ್ತೆ. ಕಾಡಲ್ಲಿ ಬಂದಿರೋದಕ್ಕೆ ಕಾಡೆಮ್ಮೆ, ಏ ಇವು ಕಾಡೆಮ್ಮೆ ಎಲ್ಲ ಕಣೆ, ಊರೆಮ್ಮೆ ಇರ್ಬೇಕು.
ಗೈಸ್, ಎಮ್ಮೆಗಳು ಸಿಕ್ಕಿದಾವೆ. ಇಷ್ಟೊಂದು ದೂರ ಬಂದ್ಮೇಲೆ ಅಟ್ಯಾಕ್ ಮಾಡಲಿದ್ರೆ ಸಾಕು, ಮುಂದೆ ಹೋಗ್ತಾನೆ ಯಾವ ಪ್ರಾಣಿಗಳು ಸಿಗ್ತವೆ ಅನ್ನೋದೇ ಗೊತ್ತಿಲ್ಲ. ಏ ಬಂದು ತಡಿ, ಬಿಟ್ಟು ಹೋಗ್ಬೇಡ್ರಿ, ಎಲ್ಲ ನನ್ನನ್ನು ಕೆಡಕ್ಕೆಂದವು. ನಮಗೆ ದಾರಿ ತೋರಿಸಿರೋದು ಇದು. ಮತ್ತೆ ಮುಂದೆ ಹೋಗ್ತಿರೋ ಅವಿನಾಶ್ ಅವರು. ಯಾರೂ ಇಲ್ಲ, ನಾವು ನಾಲ್ಕು ಜನ ಬಿಟ್ರೆ ಕಿತ್ಕೊಂಬರ್ತಿದ್ವಿ. ಅವರು ಕಟ್ಟಿದ್ದಾರೆ ನೋಡಿ, ಏನೇ ಕಟ್ಟಿದ್ದಾರೆ ಅವರು ಮನೆ ಕಟ್ತಾರೆ ಅಂತಾನ,
ಇಲ್ಲ ಇದಾಗ್ಲಿ ಅಂತ
ಮಣ್ಣು ಇತ್ಕೊಳ್ಳಿ ಅಂತಾನ.
ಮನೆ ಮನೆ ಕಟ್ತಾರಲ್ಲ, ಮನೆ ಕಟ್ಟಕ್ಕೆ ಅರ್ಕೆ
ಹ್ಞೂ ಹಾಂ ಒಂದಿಷ್ಟು ದೂರ ಬೆಟ್ಟ ಹತ್ ಬಂದ್ಮೇಲೆ ಈ ಥರ ಮನೆಗಳನ್ನ ಕಟ್ಟಿದ್ದಾರೆ. ಅದ್ರ ಮೇಲೆ ಬಾಟ್ಲಿ ಇಡ್ತೀಯ, ಅವ್ರ ಮನೆ ನೀರಿನ ಟ್ಯಾಂಕ್ ಅದು.
ಹಾಂ, ಮತ್ತೇನ್ರಪ್ಪ?
ಬಾ ಮುಂದೆ ಬಾ,
ಹಾಂ, ಚೆನ್ನಾಗೈತೆ ಇಲ್ಲಿ, ಸ್ವಲ್ಪ ಹೊತ್ತು ನೋಡ್ತೀನಿ.
ನೀ ಅಲ್ಲೇ ಕೂತ್ಕೊ. ಮುಂದೆ ಏನು ಭಾರಿ ಚೆನ್ನಾಗಿರೋ ವ್ಯೂ ಐತೆ, ಅಲ್ಲಿ ಹೋಗ್ತಾ ಇದೀವಿ ನೋಡಿ. ಗೈಸ್, ನೆಕ್ಸ್ಟ್ ಈಗ ಅಲ್ಲಿಗೆ ಹೋಗ್ಬೇಕು. ಗುಡ್ಡದ ಕೆಳಗದೀವಿ, ಇಲ್ಲಿಂದ ವ್ಯೂ ನೋಡಿ. ನಾವು ಮುಂಚೆ ಹತ್ತಕ್ಕೆ ಶುರು ಮಾಡಿದ್ದು ಅಲ್ಲಿಂದ. ಇಲ್ಲಿ ನೋಡಿದ್ದು ಮುಗೀತು, ಈಗ ಮೇಲೆ ಹತ್ತೋದಕ್ಕೆ ಶುರು ಮಾಡ್ತಾ ಇದೀವಿ. ಎಷ್ಟು ದೊಡ್ಡ ಮನೆ ಕಟ್ತಾ ಇದಾರೆ,
ಅದು ನೀನೇ ಮಾಡ್ಲಿದ್ದ ಬರ.
ನಿಜವಾಗ್ಲೂ ರಿಯಲ್ ಲೈಫ್ನಾಗ ಇದೇ ಥರದ್ದೇ ಮನೆ ಕಟ್ಟಲಿ ಅಂತ ಕೇಳ್ಕೊಂತೀವಿ ಅಷ್ಟೆ. ಬೆಟ್ಟ ಹತ್ಬೇಕಾದ್ರೆ ಈ ಥರ ವ್ಯೂ ನೋಡೋದು ಸರ್ವೇ ಸಾಮಾನ್ಯ. ಹಿಂಗ್ ಹತ್ಬೇಕಾ?
ಹಾಂ
ಅಭಿ ಮಳೆ ಬಂದತ್ತೆ ಜಾರ್ಕಿ.
ಅದೇನಾ ಪ್ರೇಮ?
ಏಯ್ ಬೇಡ, ಓಯ್ ಹ್ಞೂ ಹೆಂಗಶಿಂದ ಹೋಗ್ಬೇಕು ನಾವೀಗ?
ಹಿಂಗೆ ಸಿದೋರಿ ನಾವು ಹತ್ಕೊಂಡ್ಬರ್ತೀವಿ. ಹಿಂಗೆ ದಾರಿ ಇಲ್ಲೇ ಹಿಂಗೆ ಹಿಂಗೆ ಗ್ರಾಸ್ ಐತೆ ಅಷ್ಟೇ.
ಏ ಬರತ್ ಹಿಂಗೆ ಓನಾಯ್.
ಏಯ್ ಬರ್ರ, ಅಷ್ಟ್ರ ಹಿಂಗೆ ಹೋಗೋಣ.
ಮತ್ತು ನಾವು ಹೆಚ್ಚಿ ಸಾಧ
ಅಲ್ಲ ಚೆನ್ನಾಗಿಲ್ಲ ದಾರಿ.
ಚಪ್ಪಲಿ ಹಚ್ಚ ಹತ್ತ ಹತ್ತ ಬರಲ್ಲ ಅಲ್ಲಿ.
ಶುರು ಕರ್ ಜೈ. ಏಯ್ ಅಲ್ಲ ಏಕ್ ಇದು ಈಸಿ ಕಣಲ್ಲಿ, ನಿಜ ಕೂಡ ನಾವು ಹತ್ತಿ ಈಸಿ ಇದು.
ಹಾಂ ಹಾಂ, ಈಜಿ ಐತಿ ಅಲ್ಲೇ. ಇದು ಏನಿಲ್ಲ, ಸ್ಕಿಡ್ಡಾಗ ಅಷ್ಟೇ ಬಿಟ್ಟು ಮತ್ತೇನಿಲ್ಲ ಇಲ್ಲಿ.
ಹ್ಞೂ ಗೊತ್ತಿಲ್ಲ ಕಣ.
ಹತ್ತು ತಾನೆ. ಫೈನಲ್ ಆಗಿ ನಾವು ಮೂವರು ಹತ್ತಿದ್ವಿ, ಮೂವರು ಹತ್ತಿದ್ವಿ.
ಅರೆ ಇಟ್ಕೊಂಡು
ನಮ್ಮ ಭರತ ಇನ್ನೂ ಹತ್ತುತ್ತಾನೆ ಅದಾನೆ, ಪಾಪ ಹತ್ತಕ್ಕಾಗ್ತಿಲ್ಲ.
ಮೂಲಕ ಮುಂದ್ಕೋಗಲ್ಲ.
ಅಭಿ, ನಾವೆಲ್ಲರೂ ಹಂಗಶಿಂದ ನಡ್ಕೊಂಬಂದಿದ್ರೆ ಎಲ್ಲಿ ಹತ್ತಿದ್ವಿ?
ಹತ್ತಿದಿಲ್ಲ ಡೈರೆಕ್ಟ್ ಹಂಗಾರೆ.
ಅಲ್ಲಿಂದ ಬಂದು ಸೀದಾ ಇಲ್ಲಿ ಹೋಗ್ತಿದ್ವಿ. ಇಲ್ಲಿ ದೇವಸ್ಥಾನ ನೋಡಿ, ಮೇಲೆ ಶಿವಲಿಂಗ ಐತೆ. ನಮ್ಮ ಭರತ್ ಬರಲಿ, ಭರತನ್ ಕರ್ಕೊಂಡು ಸೀದಾ ಮೇಕು ಅನ್ನಂತೆ.
ಇಲ್ಲೇ ಕಾಲಿಲ್ಲಿ
ಒಳ್ಳೆ ಮತ್ತೆ ಮತ್ತೆ ಇಳಿಬೇಕು.
ಬಿಡು, ಹನುಮನ್ ದುರ್ಗಕ್ಕಿರೋ ಕಷ್ಟ ಐತೆ ನೋಡಿ ಹತ್ತಲ್ಲಿ.
ಏ ಕಷ್ಟ ಇಲ್ಲ ಇಲ್ಲಿ ನೋಡಿ, ಸ್ಕಿಡ್ ಇದ್ದಾಕದಲ್ಲ ಇತ್ತದು.
ಅಲ್ಲಿ ಏನಕ್ಕೆ ಇಡ್ತಿಕ್ಕ?
ಪ್ಯಾಂಟ್ ಬೇರೆ ಸರಿ ಇಲ್ಲ.
ಪ್ಯಾಂಟ್ ಸರಿ ಇಲ್ಲದ ಕಷ್ಟ ಒಂದು ಇದಾಕೈತ.
ಹಾ.
ಫೈನಲ್ ಆಗಿ ದೇವಸ್ಥಾನ ನನ್ನ ಹಿಂದೆ ಐತೆ. ಎಲ್ಲರೂ ಚೆನ್ನಾಗಿ ಹತ್ತಿದ್ವಿ, ಯಾರಿಗೂ ಏನೂ ಆಗಿಲ್ಲ. ಈ ದೇವಸ್ಥಾನ ನೋಡ್ಕೊಂಡು ಹಿಂದ್ಗಡೆ ಒಳ್ಳೆ ವ್ಯೂ ಐತೆ, ಅದನ್ನು ನೋಡ್ಕೊಂಡು ಹೋಗೋದು. ಅಲ್ಲಿ ನಮ್ಮ ಇವ್ರು ಹೋಗೋದಾರೆ. ಹಂಗೆ ಮುಂದೆ ನೋಡಿಲ್ಲ, ಇದು ಎಷ್ಟು ಚೆನ್ನಾಗಿರೋ ವ್ಯೂ ಐತೆ ಅಂತ ಅಂದರೆ ಭರ್ತಿ ಚೆನ್ನಾಗೈತೆ. ಚೆನ್ನಾಗೈತೆ ಅನ್ನೋದಕ್ಕಿಂತ ಅದ್ಭುತವಾಗೈತೆ. ಮಳೆ ಮಾತ್ರ ಬರೋದು ಹೋಗೋದು ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತೈತೆ. ನೀವೆಷ್ಟು ದೂರ ಕಣ್ಣಾಯಿಸ್ತೀರೋ ಅಷ್ಟು ದೂರನೂ ಕಾಡು ಬೆಟ್ಟ, ಅಲ್ಲೊಂದೂರು, ಚಿಕ್ಕ ಚಿಕ್ಕ ಊರುಗಳು ಸಿಗ್ತಾವಷ್ಟೇ. ಅದು ಬಿಟ್ಟರೆ ಬೇರೆ ಏನು ಸಿಗಲ್ಲ. ಪ್ರಾಣಿಗಳು ಯಾವುದೇ ಸಿಗಲಿಲ್ಲ, ಆ ಎಮ್ಮೆಗಳು ಬಿಟ್ಟರೆ ನಮಗೆ. ದೇವಸ್ಥಾನ ಇಲ್ಲೇ ಐತೆ, ದೇವಸ್ಥಾನದೊಳಗೆ ಹೋಗೋಣಂತೆ. ವ್ಯೂ ನೋಡಿ. ಹೊರಗಿಂದ ದೇವಸ್ಥಾನ ನೋಡೋದಕ್ಕೆ ಹಿಂಗೆ ಕಾಣಿಸುತ್ತೆ, ಒಳಗಿಂದ ಹೆಂಗೆ ಕಾಣಿಸ್ತತೆ ಅಂತಂದು ಈಗ ಒಳಗೆ ಹೋಗಿ ನೋಡೋಣ. ಈಗ ದೇವಸ್ಥಾನದೊಳಗೆ ಹೋಗೋಣ, ಬರೀ ಹೋಗೋಣ. ದೇವಸ್ಥಾನದೊಳಗೆ ಹೋಗೋಕ್ಕೆ ಈ ಥರ ಚಿಕ್ಕ ಬಾಗಿಲು ಇರ್ತತೆ. ಬಾಗಿಲು ಬಿಟ್ಟು ಮುಂದೆ ಬಂದ್ವಿ ಅಂತ ಅಂದರೆ ಇಲ್ಲಿ ಬಾವುಟಗಳ್ನ ಹಾಕಿದ್ದಾರೆ, ಹಿಂಗೆ ತೋರಿಸ್ತೀನಿ. ಇಲ್ಲಿ ಬಾವುಟ ಬಾವುಟ ಹಾಕೋದಕ್ಕೆ ಅದು ಬಿಟ್ಟು ಸೀದಾ ಮುಂದೆ ಹೋದ್ವಿ ಅಂತ ಅಂದರೆ ಯಾವುದೇ ಶಿವನ ದೇವಸ್ಥಾನದಾಗೆ ಏನೇನು ಇರಬೇಕು ಅದೇ. ಮೊದಲನೇದಾಗಿ ನಂದಿ ಇರ್ತತೆ, ನಂದಿ ಮುಂದೆ ಶಿವಲಿಂಗ ಇರ್ತತೆ. ಶಿವಲಿಂಗ ನೋಡೋಕ್ಕೆ ಒಳಗೆ ಹೋಗೋಣ. ಎಷ್ಟು ದಿನ ಆಯ್ತು ನಾನು ಪೂಜಾರು ಬಂದ್ಲು ನನಗೆ ಇಲ್ಲೆಲ್ಲ ಹಂಗೆ ಬಿಟ್ಟಿದ್ದಾರೆ. ಹೂವುಗಳು ವಿಭೂತಿ ಎಲ್ಲ ಇಲ್ಲಿ ಹಂಗೆ ಐತೆ. ಗೊತ್ತಿಲ್ಲ ಮತ್ತೆ ಯಾವಾಗ ಬರ್ತಾರೆ ಅನ್ನೋ. ಇಲ್ಲಿ ನೋಡಿ ದೇವಸ್ಥಾನದ ಪಕ್ಕದಲ್ಲೇ ಇಲ್ಲಿ ಮೇಲೆ ಅಷ್ಟೊಂದು ದೂರ ನಡ್ಕೊಂಡ್ ಬಂದಾದ್ಮೇಲೆ ಅಡುಗೆ ಮಾಡ್ಕೊಳೋದಕ್ಕೆಲ್ಲ ಇಲ್ಲೇ ಒಲೆಗಳನ್ನೆಲ್ಲ ಬಿಟ್ಟಿದ್ದಾರೆ. ಇದೆಲ್ಲ ಈಗ ಹಂಗೆ ಇರಲಿ. ಇದೆಲ್ಲ ಯಾಕೆ ಹಿಂಗೈತೆ ಅಂತ ಅಂದರೆ ಜನ ಬರೋದು ತುಂಬ ಅಂದರೆ ತುಂಬಾ ಕಮ್ಮಿ. ಇದು ಕಾಡಿನ ಮಧ್ಯದಲ್ಲಿ ಅಂದರೆ ಪೂರ್ತಿ ಸೆಂಟ್ರಲ್ ಇದೆ, ಅದಕ್ಕೋಸ್ಕರ ಇಲ್ಲಿ ಬರೋದಕ್ಕೆ ಹೆದರ್ತಾರೆ. ತುಂಬಾ ಪ್ರಾಣಿಗಳಿರ್ತವೆ ಇಲ್ಲಿ, ಬಂದರೆ ಸ್ವಲ್ಪ ಡೇಂಜರ್ ಅಷ್ಟೇ. ಆದರೆ ಹೊರ ಬಂದಮೇಲೆ ಒಳ್ಳೆ ವ್ಯೂನ ನೋಡ್ತೀವಿ ಈ ಥರ.
ಮಳೆ ನೀರು ನಿಂತ್ಕೊಂಡಿದ್ರೆ ಈ ಥರ ನೀರು ಬಂಡೆ ಮೇಲೆ ನಿಂತಿರ್ತವೆ. ಮಳೆ ಬಂದಿದ್ರೆ ಇದನ್ನು ಕ್ಲೀನ್ ಮಾಡ್ಕೊಂಡ್ರೆ ಎಲ್ಲದಕ್ಕೂ ಬಳಸ್ಕೊಂಬೋದು. ನಮ್ಮ ಹುಡುಗ ಅಲ್ಲಿ ಬಳಸ್ಕೊಂತದನಲ್ಲ ಆ ಥರ. ಇದ್ಯಾ ದೇವಸ್ಥಾನ? ದೇವಸ್ಥಾನ ಅಲ್ಲಿದ್ದು ಯಾವುದೋ ಒಂದು ಚಿಕ್ಕ ದೇವಸ್ಥಾನ. ಹ್ಞೂ ನೋಡಿ ಅಲ್ಲಿ ಏಷ್ಯಾದ ಎರಡನೇ ದೊಡ್ಡ ಕೆರೆ ಅಲ್ಲ ಅದು ಕಾಣಿಸ್ತೈತಿ. ನಿಮಗೆ ಕ್ಲೀನಾಗಿ ಕಾಣಿಸ್ತಿಲ್ಲ ಅನಿಸ್ಬೋದು, ಅಲ್ಲೇನು ಪೂರ್ತಿ ನೀರಿನ ಥರ ಕಾಣಿಸುತ್ತೋ ಅದಷ್ಟು ಅದೇ. ಹ್ಞೂ ಇಂಡಿಯಾದಾಗೆ ಮೊದಲನೇದು.
ಇದ್ರಾಗ ಇರಬಾರ್ದಲ್ಲ.
ಇವಾಗ ದೇವಸ್ಥಾನ ನೋಡಿ ಹಾಗೆ ಸುತ್ತಮುತ್ತ ವ್ಯೂನೆಲ್ಲ ನಿಮಗೂ ತೋರಿಸಿದ್ದೀನಿ, ನಾವು ನೋಡಿದ್ದೀವಿ. ಇಷ್ಟೊಂದು ದೂರ ಹತ್ಕೊಂಡು ಬಂದಿದ್ದಕ್ಕೆ ಸುಸ್ತಾಗೈತೆ. ಈಗ ಒಂದು ಸ್ವಲ್ಪ ಕೆಳಗೇನೆ ಅಂಗಡಿಯಿಂದ ಜ್ಯೂಸು ಹಾಗೆ ಶೇಂಗಾ ಬೀಜ ತಗೊಂಬಂದಿದ್ವಿ, ಅವನ್ನ ಇವಾಗ ತಿನ್ನೋದಕ್ಕೆ ಇಲ್ಲಿ ಕುತ್ಕೊಂತದೀವಿ. ನಮ್ಮ ಕ್ಯಾಮ್ರಾನ ಇಲ್ಲಿಟ್ಟು ಅಲ್ಲೋಗಿ ಕುತ್ಕೊಂಡು ತಿನ್ನೋದಕ್ಕೆ ಹೋಗ್ತಾ ಇದೀವಿ. ಟೈಮ್ ಲ್ಯಾಪ್ಸ್ ಇಟ್ಟಿದ್ದೀನಿ ಅಲ್ಲಿ, ಅದಕ್ಕೆ ಅದೇ ನಮ್ಮ ಕ್ಯಾಮ್ರಾ. ಇಲ್ಲಲ್ಲೇ ರೆಡಿ ಆಗಿದ್ದಾರೆ ಪಾರ್ಟಿ ಮಾಡೋಕ್ಕೆ. ಎಣ್ಣೆ ಇಲ್ಲ, ಅದಕ್ಕೆ ಪಲ್ಪಿ ಆರೆಂಜು, ನೀರು, ಶೇಂಗಾ ಬೀಜ.
ಎಣ್ಣೆ ಬದಲು ನೀರಿದೆ.
ಈ ಥರ ವ್ಯೂ ನೋಡ್ಕೊಂತ ತಿನ್ನೋದು ಅಲ್ಲಿ ಯಾಕಲ್ಲಿ
ಬಾಟ್ಲಿ ಉತ್ತರಲ್ಲಿ
ಈ ಥರ ವ್ಯೂ ನೋಡ್ಕೊಂತ ಶೇಂಗಾ ಬೀಜ ತಿನ್ನೋದೊಂದು ಸುಖ. ಬಾಟ್ಲಿ ಅಂತೂ ಬಡಿಯೋಕ್ಕಾಗಲ್ಲ, ಸಣ್ಣ ಬಾಟ್ಲಿಗಳೇ ನಮಗೆ ಅಲ್ಲ. ಈ ಥರ ಪೇಪರ್ಗಳು ಇಲ್ಲಿ ಯಾವನ್ನೂ ಬಿಡಲ್ಲ, ತಗೊಂಡು ಹೋಗ್ತೀವಿ. ಬ್ಯಾಗ್ ಎಲ್ಲಿ ಇಟ್ಟಿದ್ದೀಯಾ? ಇಲ್ಲಿ. ನೀವು ಅಷ್ಟೇ ಯಾವ್ದಾದ್ರು ಬೆಟ್ಟದ ಮೇಲೆ ಬಂದಿದ್ದೀರಾ, ಈ ಥರ ಪೇಪರ್ ತಗೊಂಬಂದಿದ್ದೀರಾ, ಇಲ್ಲ ಈ ಥರ ಬಾಟ್ಲಿಗಳನ್ನ ತಗೊಂಬಂದಿದ್ದೀರಾ ಅಂತ ಅಂದರೆ ಅಲ್ಲಿ ಯಾವುದೇ ಕಾರಣಕ್ಕೂ ಬೇಡ್ರಿ, ತಗೊಂಡು ಕೆಳಗೆ ಹೋಗಿ ಎಲ್ಲಾದ್ರೂ ಬಿಸಾಕ್ರಿ. ಅಂದರೆ ಇದನ್ನ ಚೆನ್ನಾಗಿ ಇಡ್ಬೇಕು, ಕೆಳಗೆ ಹೆಂಗಾರ ಹಾಳಾಗಿ ಹೋಗ್ಲಿ ಅಲ್ವಾ. ಎಲ್ಲ ತಿಂದಿರೋದನ್ನ ಸೀದಾ ಬ್ಯಾಗ್ ಒಳಗೆ ಇಡ್ಬೇಕೆಲ್ಲ. ಎಲ್ಲ ಮುಗೀತು ಬರೀ.
ದೇವಸ್ಥಾನ ನೀ ಬರಲ್ಲ.
ಮಳೆ ಬೇರೆ ಬರ್ತಿ ಬರ್ತಾ ಐತಿ ಈಗ. ಅರೇ ಮಳೆ ಸುರಿತೀರ ನೋಡಲೇ ಅಲ್ಲಿ, ಅಬ್ಬಬ್ಬಬ್ಬ.
ಮಳೆ ಕಾಪಿದ್ದಲ್ಲಿ ಬರ್ಲಿ ಬರ್ತೀನಿ.
ನಾನು ನಾನು ದೇವಸ್ಥಾನ ಹೋಗ್ಬಾರ ಸೀತಾ.
ಬರೀ ಮತ್ತೆ I I ದೇವಸ್ಥಾನದೊಳಗೆ ಹೋಗೋಣ, ಬ್ಯಾಗ್ ಒಳಗೆ ಹಾಕಿದ್ದು.
ನೀವು ಹೋಗಿ ನಾವು
ಅಲ್ಲಿ ಕ್ಯಾಮ್ರಾ ಹುಳ ಹಿಡ್ಕಿ ಕ್ಯಾಮ್ರಾ.
ಹುಷಾರಿಲ್ಲಿ. ನಡಿ ನಡಿ, ಒಳ ನಡಿ, ಒಳ ನಡಿ. ನೀನೇ ಗತಿ.
ತೆಳ್ಳಂಗೆಲ್ಲ.
ನಾವೇನೇನು ತಂದಿದ್ವಿ ಎಲ್ಲದನ್ನು ಈ ಬ್ಯಾಗ್ ಒಳಗೆ ಇಟ್ಟಿದ್ವಿ. ಖಾಲಿ ಬ್ಯಾಟ್ಲಿ ಪೇಪರ್ ಗೀಪರ್ ಎಲ್ಲ ಇಟ್ಕೊಂಡಿದ್ವಿ.
ನಾನು ಏನು ಅಕ್ಷರ ಕಾಣೋದಿಲ್ಲ ಕೂದಲ.
ಮಳೆ ಬರ್ತಿರೋ ಕಾರಣ ದೇವಸ್ಥಾನದೊಳಗೆ ಇದನ್ನ ಶೆಲ್ಟರ್ ಥರ ಯೂಸ್ ಮಾಡ್ತಾ ಇದೀವಿ. ಮಳೆ ಬರ್ತಾ ಇದೆ ನೋಡಿ. ಹ್ಮ್ ನೋಡಿ, ಈ ಕಡೆ ಮಳೆ ಇಲ್ಲ, ಈ ಕಡೆ ಇಲ್ಲ, ಸೆಂಟ್ರಿಗೆ ಮಾತ್ರ ಇಷ್ಟು ಬರ್ತೈತಿ. ಮತ್ತು ಈ ಕಡೆನೂ ಬೀಳ್ತಾ ಹೋಗ್ತೈತಿ ಮುಂದಕ್ಕೆ ಹಂಗೆ. ಎಷ್ಟು ಸುರಿತೈತಿ ನೋಡಿ ಅಲ್ಲಿ. ಮಳೆನೂ ನಿಂತು ನಾವಿಲ್ಲಿ ಬಂದಿರೋ ಕೆಲಸನೂ ಮುಗೀತು. ಅದಕ್ಕೆ ಇಲ್ಲಿಂದ ನಾವು ಸೀದಾ ಈಗ ಕೆಳಗೆ ಹೋಗ್ತಾ ಇದೀವಿ. ಗೈಸ್, ಇದು ಅಮ್ಮನಗುಡ್ಡದ ದೇವಸ್ಥಾನದ ಹತ್ರ ಇರೋದು. ನೀವು ಅಮ್ಮನಗುಡ್ಡದ ವಿಡಿಯೋ ಏನಾರು ನೋಡಿದ್ರಿ ಅಂತ ಅಂದರೆ ಈ ದೇವಸ್ಥಾನದ ಹೆಸರು ನನಗೆ ಗೊತ್ತಿದ್ದಿಲ್ಲ ಅಂತ ಹೇಳಿದೆ. ಈ ದೇವಸ್ಥಾನದ ಹೆಸರು ಬಸಪ್ಪನ ದೇವಸ್ಥಾನ. ಅಲ್ಲೇ ಬಸವಣ್ಣ ದೇವರು, ಶಿವಲಿಂಗ ಎಲ್ಲ ಇದೆ ನೋಡಿ. ಈ ದೇವಸ್ಥಾನದ ಹೆಸರು ಬಸವಣ್ಣನ ದೇವಸ್ಥಾನನಾರು ಅಂತ ಹೇಳಿ, ಶಿವಪ್ಪನ ದೇವಸ್ಥಾನ ಅಂತ ಹೇಳಿ ಆದರೂ ಹೇಳ್ರಿ. ಇಲ್ಲೊಟ್ಟಿಗೆ ಬಸವಣ್ಣ ಶಿವಲಿಂಗ ಎರಡೂ ಅದಾವೆ.